ಅದು ಪರಮೇಶ್ವರ್ ಕೇಳಿ, ಹೈಟೆಕ್ ಸಂಸ್ಕೃತಿ ಇದೆಯಂತಲ್ಲ, ಈಗ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆಯಂತಲ್ಲ, ಅವರೇ ತಾನೇ ಮೊನ್ನೆ ಹೇಳಿದ್ದು, ಭಾಳ ಟೆಕ್ನಾಲಜಿ ನಮ್ಮ ರಾಜ್ಯದಲ್ಲಿ ಇಂಪ್ರೂವ್ ಮಾಡಿಬಿಟ್ಟಿದ್ದೀವಿ ಇಲಾಖೆಯಲ್ಲಿ ನಾನು ಬಂದ ಮೇಲೆ ಅಂತ ಹೇಳಿ. ಈ ಟೆಕ್ನಾಲಜಿನ ಇಂಪ್ರೂವ್ ಮಾಡಿರೋದು ಪರಮೇಶ್ವರ್ ಅವರು.
ದರ್ಶನ್ ಪತ್ನಿ ಮನವಿಗೆ ಮಣಿದು ಸರ್ಕಾರ ಏನಾದ್ರು ದರ್ಶನ್ಗೆ
ಗೊತ್ತಿಲ್ಲ ನನಗೆ, ನಾನು ಗೊತ್ತಿಲ್ಲದೆ ಇರೋ ವಿಷಯ ನಾನು ಯಾಕೆ ಮಾತಾಡಲಿ? ನನಗೆ ನನಗೆ ಅಲ್ಲಿ ಏನೇ ನಡೀತೇವೆ ಅಂತ ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋ ವಿಷಯ ನಾನು ಹೆಂಗಣ್ಣ ಮಾತಾಡಲಿ?
ಅಲ್ಲ ಸರ್, ಡಿ ಕೆ ಶಿವಕುಮಾರ್ ಕೂಡ ಭೇಟಿ ಮಾಡಿದ್ರು ಪ- ದರ್ಶನ್ ಪತ್ನಿ.
ಯಾವುದಕ್ಕೆ
ಹಿಂದೆ ದರ್ಶನ್ ಪತ್ನಿ ಭೇಟಿ ಮಾಡಿ
ಏನೋ ಮಾತಾಡಿರ್ತಾರೆ, ಅದು ಅದಕ್ಕೂ ಇದಕ್ಕೂ ಹೋಲಿಕೆ ತಗ ಯಾತಕ್ಕೆ ನಾವು ಅದನ್ನು ಇದಕ್ಕೆ ಹೋಲಿಕೆ ಮಾಡಬೇಕು? ಪಾಪ ಭೇಟಿ ಮಾಡಿರ್ತಾರೆ.
ಸರ್, ಮಂಡ್ಯ ನಗರಸಭೆ ಚುನಾವಣೆ ಇದೆ ಸರ್, ಅವಶ್ಯಕತೆ ಬಿದ್ದರೆ ಓಟ್ ಹಾಕೋದು ಬರ್ತೀರಾ?
ಇಲ್ಲ ನೋಡಿ, ಇಲ್ಲ, ಅವತ್ತು ಇಪ್ಪತ್ತೆಂಟನೇ ತಾರೀಕು ಕ್ಯಾಬಿನೆಟ್ ಮಂದ್ ಮೀಟಿಂಗ್ ಇದೆ, ಪ್ಲಸ್ ಪ್ರಧಾನಮಂತ್ರಿಗಳು ಎಲ್ಲ ಕ್ಯಾಬಿನೆಟ್ ಸಚಿವರುಗಳ ಒಂದು ಸಭೆ ಇಟ್ಕೊಂಡಿದ್ದಾರೆ. ನೆಸೆಸಿಟಿ ಇದ್ರೆ ನೋಡೋಣ, ನೆಸೆಸಿಟಿ ಇದ್ರೆ ನೋಡೋಣ.
ನಿಮ್ದೇ ಅಲ್ಲ, ಬಹುಮತ ನಿಮ್ಮದೇ ಇದ್ರು ಕೂಡ ಒಂದಷ್ಟು ಆಪರೇಷನ್ ಆಪರೇಷನ್
ಕೆಲವೆಲ್ಲ ಆಗಿದೆ, ಆಪರೇಷನ್ ಆಗಿದೆ. ಈಗ ನಾಗಮಂಗಲದಲ್ಲೂ ಮಾಡಿಲ್ವಾ?
ಸರ್ ಇಲ್ಲಿ
ಈಗ ಇಲ್ಲಿ ಪಾಪ ನೂರು ಕೋಟಿ ಏನೋ ಎಮ್ ಎಲ್ ಎಗಳದು ಅಂತ ಹೇಳಿದಾರಲ್ಲ, ಅಲ್ಲಿ ಎಷ್ಟೆಷ್ಟು ಕೋಟಿ ಕೊಟ್ರಂತೆ ಮೆಂಬರ್ಗಳನ್ನ ಆಬ್ಸೆಂಟ್ ಆಗೋಕ್ಕೆ
ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ ಸರ್?
ಅಂದ್ರೆ ದುಡ್ಡು ಕೊಡ್ತಾರ ಸರ್?
ನಾಗಮಂಗಲದಲ್ಲಿ?
ಹಂಗಾದ್ರೆ ಇಲ್ಲಿ ಪ್ರಯತ್ನ ಪಟ್ಟಿದ್ದೀರಾ
ಅಲ್ಲ,
ಸರ್, ಹಂಗಾರೆ
ಸರ್?
ಅವ್ರು ಹೇಳೋ ಲೆಕ್ಕಾಚಾರದಲ್ಲೂ ಅವ್ರು ಹೇಳೋ ಲೆಕ್ಕಾಚಾರದಲ್ಲಿ ಅದೇ ಆಗಿರ್ಬೇಕಲ್ವಾ?
ಬೈರಾಗಕ್ಕೆ ದುಡ್ಡು ಕೊಟ್ಟು
ಅಲ್ಲ, ಪ್ರಯತ್ನ ಉಳಿಸ್ಕೊತೀರಾ ಬಿಟ್ಟಿದ್ದೀರಾ ಸರ್?
ಸರ್, ನಿಮ್ಗೆ ಮಾಹಿತಿ ಇರುತ್ತೆ ಸರ್.
ಕಾರ್ಯಕರ್ತರು ಎಲ್ಲ ಕೆಲಸ ಮಾಡ್ತಾರೆ, ಬನ್ನಿ ನೋಡೋಣ.